ಗದಗ ಕೊಲ್ಕತ್ತಾದ ವೈದ್ಯ ವಿದ್ಯಾರ್ಥಿನಿಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವುದನ್ನು ತೀವ್ರವಾಗಿ ಖಂಡಿಸಿ ಆಸ್ಪತ್ರೆ ಒಪಿಡಿ ಬಂದ್ ಮಾಡಿ ಪ್ರತಿಭಟನೆ. ಮುಂಡರಗಿ ಪಟ್ಟಣದಲ್ಲಿನ ಸರ್ಕಾರಿ ತಾಲೂಕು ಆಸ್ಪತ್ರೆ ಒಪಿಡಿ ಬಂದ್ ಮಾಡಿ ವೈದ್ಯರು ಹಾಗೂ ಪಟ್ಟಣದಲ್ಲಿನ ವಿವಿಧ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು ಆಸ್ಪತ್ರೆಯಿಂದ ಬೃಂದಾವನ ಸರ್ಕಲ್, ನಾಗರಹಳ್ಳಿ ಕ್ರಾಸ್, ರಾಜ್ಯ ಹೆದ್ದಾರಿ ಬಸ್ ನಿಲ್ದಾಣ, ಅಂಬಾಭವಾನಿ ದೇವಸ್ಥಾನ, ಮುಖ್ಯ ಬಜಾರ್, ಜಾಗೃತ ಸರ್ಕಲ್, ಕೊಪ್ಪಳ ಕ್ರಾಸ್, ತಹಶೀಲ್ದಾರ್ ಕಾರ್ಯಾಲಯದವರೆಗೂ ವಿವಿಧ ಘೋಷಣೆ ಕೂಗುತ್ತಾ ಬಂದು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. Indian medical association Mundargi branch ಅಧ್ಯಕ್ಷರಾದ ಅನ್ನದಾನಿ ಎಂಎಟಿ ಮಾತನಾಡಿ, ಮಹಾತ್ಮ ಗಾಂಧಿ ಕಂಡ ಕನಸು ನನಸಾಗಬೇಕು, ಅರ್ಧರಾತ್ರಿಯಲ್ಲಿ ಮಹಿಳೆಯರು ಓಡಾಡುವಾಗ ಆಗಬೇಕು ಎಂದಿದ್ದು, ಆದರೆ ಹಗಲಿನಲ್ಲಿ ಓಡಾಡಲು ಭಯ ಪಡುವಂತಾಗಿದೆ. ಸರ್ಕಾರ ಮಹಿಳೆಯರಿಗೆ ರಕ್ಷಣೆ ನೀಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕು. ದೇಶಾದ್ಯಂತ ಜನರ ಸೇವೆ ಮಾಡುವ ವೈದ್ಯರ ರಕ್ಷಣೆಗೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ತಾಲೂಕು ಆಸ್ಪತ್ರೆ ಆಡಳಿತಾಧಿಕಾರಿ ಲಕ್ಷ್ಮಣ ಪೂಜಾರ್ ಮಾತನಾಡಿದರು. ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.
ಇವತ್ತು ಮುಂಡ್ರಿಯ ಎಲ್ಲ ವೈದ್ಯ ವೃಂದದವರು, ಆಯುರ್ವೇದ, ಅಲೋಪತಿ ಹಾಗೂ ಅರೆವೈದ್ಯಕೀಯ ಸಿಬ್ಬಂದಿ ಎಲ್ಲರೂ ಸೇರಿಕೊಂಡು ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇತ್ತೀಚೆಗೆ ಕಲ್ಕತ್ತಾದಲ್ಲಿ ವೈದ್ಯ ವಿದ್ಯಾರ್ಥಿನಿ ಡಾಕ್ಟರ್ ಮಮಿತಾ ದೇಬಿನಾಥ್ ಅವರ ಮೇಲೆ ನಡೆದಂತಹ ಅತ್ಯಾಚಾರ ಮತ್ತು ಹಲ್ಲೆಯನ್ನು ಖಂಡಿಸಿ ನಾವು ಈ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಎಲ್ಲ ಒ ಪಿ ಡಿ ಸೇವೆಗಳು ಬಂದಿರುತ್ತವೆ. ಕೇವಲ ತುರ್ತು ಚಿಕಿತ್ಸೆ ಮಾತ್ರ ಲಭ್ಯವಿರುತ್ತದೆ. ದಯವಿಟ್ಟು ಸಾರ್ವಜನಿಕರಲ್ಲಿ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಒಂದೇದು, ಮಹಾತ್ಮ ಗಾಂಧೀಜಿಯವರು ಗಾಂಧಿ ರಾಮರಾಜ್ಯದ ಕನಸನ್ನು ಕಂಡಿದ್ದರು. ರಾಮರಾಜ್ಯ ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಯಾವ ಒಬ್ಬ ಮಹಿಳೆ ಮುಕ್ತವಾಗಿ ನಡೆದಾಡುವಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು, ಅದು ಮಹಾರಾ ರಾಮರಾಜ್ಯ ಅಂತ. ಆದರೆ ನಮ್ಮ ದೇಶದಲ್ಲಿರುವುದು ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆದರೂ ಇನ್ನೂ ರಾವಣ ರಾಜ್ಯ ಇದೆ. ಇದು ಅನಾಗರಿಕ ವ್ಯವಸ್ಥೆ. ಆದರೆ ಇಂತಹ ಒಂದು ಪ್ರಕರಣ ಮರುಕಳಿಸಬಾರದು. ವೈದ್ಯರಿಗೆ ಮತ್ತು ವೈದ್ಯ ಸಿಬ್ಬಂದಿಗೆ ಸೂಕ್ತವಾದಂತಹ, ಆಸ್ಪತ್ರೆಗೆ ಸೂಕ್ತವಾದಂತಹ ರಕ್ಷಣೆ ಸಿಗಬೇಕು. ವಿಶೇಷವಾಗಿ ಮಹಿಳೆಯರಿಗೆ ಕೆಲಸ ಮಾಡ್ತಕ್ಕಂಥ ಸೂಕ್ತವಾದ ರಕ್ಷಣೆ ಸಿಗಬೇಕು. ಕರ್ನಾಟಕ ಎರಡ್ ಸಾವಿರದ ಒಂಬತ್ತರಿಂದ ವೈದ್ಯರ ಹಿತರಕ್ಷಣೆ ಮತ್ತು ಅರೆವೈದ್ಯಕೀಯ ಸಿಬ್ಬಂದಿಯ ರಕ್ಷಣೆ ಕಾನೂನು ಜಾರಿಯಲ್ಲಿದ್ದರೂ ಕೂಡ ಅನೇಕ ಪ್ರತಿ ಇಂಥ ಅವಘಡಗಳು ನಡೀತಾನೆ ಇದ್ದಾವೆ. ಆದ್ದರಿಂದ ನಮ್ಮ ಸರ್ಕಾರ ಇದಕ್ಕೆ ಸೂಕ್ತವಾದಂಥ ರಕ್ಷಣೆಯನ್ನು ವೈದ್ಯರಿಗೆ ಮತ್ತು ಆಸ್ಪತ್ರೆಗಳಿಗೆ ಒದಗಿಸುವಂತಹ ಒಂದು ಕೆಲಸ ಆಗಬೇಕು. ಸೂಕ್ತ ತೀರ್ಘ ಆದಷ್ಟು ಶೀಘ್ರದಲ್ಲಿ ತನಿಖೆಯಾಗಿ ತಪ್ಪಿತ ಶಿಕ್ಷೆ ಆಗಬೇಕು ನಾವು ಈ ಮೂಲಕ ಆಗ್ರಹಿಸ್ತೀವಿ.
ಇವತ್ತು ಭಾರತೀಯ ವೈದ್ಯಕೀಯ ಸಂಘ ಮುಂಡರಗಿ, ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯರ ಸಂಘ ಗದಗ್ ಹಾಗೂ ಆಯುಷ್ ವೈದ್ಯರ ಸಂಘ ಮುಂಡರಗಿಯ ವತಿಯಿಂದ ಕೋಲ್ಕತ್ತಾದಲ್ಲಿ ನಡೆದಿರ್ತಕ್ಕಂಥ ಅಮಾನವೀಯ ಒಬ್ಬ ಯುವ ವೈದ್ಯೆಯ ಮೇಲೆ ಅತ್ಯಾಚಾರ ಮತ್ತು ಅಮಾನವೀಯ ಕೃತ್ಯ ಮಾಡಿ ಕೊಲೆಗೈದಿರ್ತಕ್ಕಂಥ ಆರೋಪಿಗಳಿಗೆ ಅವರ ವಿರುದ್ಧವಾಗಿ, ಈ ಸಮಾಜದ ವಿರುದ್ಧವಾಗಿ ನಾವು ಎಲ್ಲಾ ವೈದ್ಯರು ಸೇರಿ ಮುಂಡ್ರಿಗಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಈ ಮುಂಡ್ರಿಗಿ ತಾಲೂಕಾದ್ಯಂತ ಇವತ್ತು ಎಲ್ಲಾ ಹೊರರೋಗಿಗಳ ವಿಭಾಗದ ಸೇವೆಗಳು ಬಂದಿರ್ತವೆ, ಸ್ಥಗಿತವಾಗಿರುತ್ತವೆ. ಹಾಗೂ ತುರ್ತು ಸೇವೆಗಳು ಮಾತ್ರ ನಮ್ಮ ಮುಂಡರಗಿ ತಾಲೂಕಿನ ಎಲ್ಲ ಆಸ್ಪತ್ರೆಯಲ್ಲಿ ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ತುರ್ತು ಸೇವೆಗಳು ಲಭ್ಯವಿರುತ್ತವೆ. ಅದು ಎಲ್ಲ ಸಾರ್ವಜನಿಕರು ತಮ್ಮ ಗಮನದಲ್ಲಿಟ್ಟುಕೊಳ್ಳಬೇಕು. ಇವತ್ತು ಒಂದಿನ ಮಾತ್ರ, ನಾಳೆ ಬೆಳಗ್ಗೆ ಆರು ಗಂಟೆವರೆಗೆ only emergency services are available. ಅದಕ್ಕೋಸ್ಕರನೇ ಈ ಹೋರಾಟ. ಇವತ್ತು ಈ ದೇಶದೊಳಗ ವೈದ್ಯರ ಮೇಲೆ ಆಗಿರ್ಬೋದು, ಮಹಿಳೆಯರ ಮೇಲೆ ಆಗಿರ್ಬೋದು, ಯಾವುದೇ ದಬ್ಬಾಳಿಕೆ ಆಗದೇ ಇಲ್ಲ ಅಂತ ಈ ಪ್ರತಿಭಟನೆ ಮೂಲಕ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.